ಎಲ್ಲ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಶೈಕ್ಷಣಿಕ ಮನೋವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಗಿ ಅಂತಕ್ಕಂಥ ವಿಷಯ ಟಿ ಇ ಟಿ ಪೇಪರ್ ಒಂದು ಮತ್ತು ಪೇಪರ್ ಎರಡಿಗೆ ಅತ್ಯಂತ ಅನುಕೂಲವಾಗಿದ್ದಿರತಕ್ಕಂತಹ ಪ್ರಶ್ನೆಗಳು. ಒಂದನೇ ಪ್ರಶ್ನೆ ಈ ರೀತಿಯಾಗಿದೆ. ಪಿಯಾಜೆಯವರ ಪ್ರಕಾರ ವಿಕಸನವು ಒಂದು ಸಂಕೀರ್ಣ ಪ್ರಕ್ರಿಯೆಯಾಗಿದ್ದು ಈ ಅಂಶಗಳನ್ನು ಒಳಗೊಂಡಿರುತ್ತದೆ ಅನ್ನೋದು. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಆಪ್ಷನ್ ನಾಲ್ಕರಲ್ಲಿ ನಾವು ನೋಡ್ತೀವಿ. ಇದೇನು ಹೇಳ್ತದೆ ಅಂತಂದರೆ ಪಿಯಾಜೆ ಅವರು ಆ ವಿಕಸನದ ಸಂಕೀರ್ಣ ಪ್ರಕ್ರಿಯೆ ಕುರಿತು ಏನೇನು ಹೇಳ್ತಾರೆ ಅಂತಂದರೆ ಪ್ರಬುದ್ಧತೆ ಪ್ರಬುದ್ಧತೆ, ಅನುಭವ, ಸಮತೋಲನ ಸ್ಥಿತಿ, ಸಾಮಾಜಿಕರಣ, ಸಾಮಾಜಿಕ ಪರಿವರ್ತನೆ ಅನ್ನೋದು ಅದಕ್ಕೆ ಸರಿಯಾಗಿದ್ದಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಕೊಹಲ್ಬರ್ಗನ ಪ್ರಕಾರ ಒಬ್ಬ ವ್ಯಕ್ತಿಯು ನೈತಿಕ ವಿಕಸನದಲ್ಲಿ ಪ್ರಮುಖ ಪಾತ್ರ ವಹಿಸುವ ಸಂಜ್ಞಾತ್ಮಕ ಪ್ರಕ್ರಿಯೆಗಳು ಯಾವುವು ಅಂಥೇಳಿ ಕೇಳಿದ್ದಿರ್ತಕ್ಕಂಥದ್ದು. ಇಲ್ಲಿ ಕೊಹಲ್ಬರ್ಗನ ಪ್ರಕಾರ ಒಬ್ಬ ವ್ಯಕ್ತಿ ನೈತಿಕ ವಿಕಸನದಲ್ಲಿ ಪ್ರಮುಖ ಪಾತ್ರ ವಹಿಸುವ ಸಂಜ್ಞಾತ್ಮಕ ಪ್ರಕ್ರಿಯೆಗಳು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂಥೇಳಿ ನಾವು ನೋಡೋದಾದರೆ ಇಲ್ಲಿ ಆಲೋಚಿಸುವುದು ಮತ್ತು ಕಾರಣೀಕರಿಸುವುದು ಸರಿಯಾದ ಉತ್ತರ ಅಂಥೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಭಾರತೀಯ ಸಂವಿಧಾನವು ಸ್ಪಷ್ಟೀಕರಿಸುವ ಲಿಂಗಾಧಾರಿತ ಸಿದ್ಧಾಂತವು ಭಾರತೀಯ ಸಂವಿಧಾನವು ಸ್ಪಷ್ಟೀಕರಿಸುವ ಲಿಂಗಾಧಾರಿತ ನಿಷ್ಪಕ್ಷಪಾತ ಸಿದ್ಧಾಂತವು ಲಿಂಗಾಧಾರಿತ ನಿಷ್ಪಕ್ಷಪಾತ ಸಿದ್ಧಾಂತವು ಈ ಹಕ್ಕನ್ನು ಖಾತ್ರಿಗೊಳಿಸುತ್ತದೆ ಅಂಥೇಳಿ ನಾವು ನೋಡೋದಾದರೆ ಅದಕ್ಕೆ ಸರಿಯಾದ ಉತ್ತರ ಸಮಾನತೆ ಹಕ್ಕು ಅನ್ನೋದು ಸರಿಯಾಗಿದ್ದಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಮಕ್ಕಳಲ್ಲಿ ಕಂಡುಬರುವ ಓದುವಿಕೆ ನ್ಯೂನತೆಯನ್ನು ಹೀಗೆಂದು ಕರೆಯುತ್ತಾರೆ. ಮಗುವಿನಲ್ಲಿ ಓದುವಿಕೆಯ ಸಮಸ್ಯೆಯನ್ನು, ಆ ಓದುವಿಕೆಗೆ ತೊಂದರೆಯನ್ನು ಪಡ್ತಾ ಇದ್ದರೆ, ಅದಕ್ಕೆ ಓದುವಿಕೆಗೆ ಆಗ್ತಾ ಇರಲಿಲ್ಲ ಅಂತಂದರೆ ಅದಕ್ಕೆ ಏನಂತೇಳಿ ಕರಿತೀವಿ ಅಂತಂದರೆ ನಾವು ಸೈಕಾಲಜಿಯಲ್ಲಿ ಡಿಸ್ಲೆಕ್ಸಿಯಾ ಅಂಥೇಳಿ ಕರಿತೀವಿ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಒಂದು ಪರಿಕಲ್ಪನೆಯನ್ನು ಬೋಧಿಸುವಾಗ ತರಗತಿಯಲ್ಲಿ ಶಿಕ್ಷಕರು ಮೊದಲು ವ್ಯಾಖ್ಯೆಯನ್ನು ನಿರೂಪಿಸಿ ಶಿಕ್ಷಕರು ಮೊದಲು ವ್ಯಾಖ್ಯೆಯನ್ನು ನಿರೂಪಿಸಿ ನಂತರ ಪರಿಶೀಲನೆಗಾಗಿ ಉದಾಹರಣೆಗಳನ್ನು ನೀಡ್ತಾರೆ. ಈ ಒಂದು ನೀತಿಯನ್ನು ಅಥವಾ ಈ ಒಂದು ವಿಧಾನವನ್ನು ಶಿಕ್ಷಕರು ಅನುಸರಿಸ್ತಾರಲ್ಲ, ಅದನ್ನು ಯಾವ ವಿಧಾನ ಅಂಥೇಳಿ ನಾವು ಕರಿತೀವಿ ಅಂತಂದರೆ ಅದಕ್ಕೆ ಸರಿಯಾಗಿದ್ದಿರ್ತಕ್ಕಂಥದ್ದು ನಿಗಮನ ವಿಧಾನ ಅಂಥೇಳಿ ನಾವು ನಿಗಮನ ವಿಧಾನ ಅಂಥೇಳಿ ಕರಿತೀವಿ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಪರಿಕಲ್ಪನೆ ಗಳಿಕೆಯ ಮಾದರಿಯ ಉದ್ದೇಶವು ಈ ಅಂಶವನ್ನು ಬೆಳೆಸುವುದಾಗಿದೆ. ಪರಿಕಲ್ಪನೆ ಗಳಿಕೆಯ ಪರಿಕಲ್ಪನೆ ಗಳಿಕೆಯ ಮಾದರಿ ಉದ್ದೇಶ ಈ ಕೆಳಗಿನ ಯಾವ ಅಂಶವನ್ನು ಬೆಳೆಸುವುದಾಗಿದೆ ಅಂಥೇಳಿ ನಾವು ನೋಡೋದಾದರೆ ಅದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಆಲೋಚನಾ ತಂತ್ರಗಳು ಅನ್ನುವುದು ಸರಿಯಾಗಿದ್ದಿರತಕ್ಕಂಥ ಉತ್ತರ. ಆಲೋಚನಾ ತಂತ್ರಗಳು ಅನ್ನುವುದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಶಾಲೆ ಮತ್ತು ಸಮಾಜ ಹಾಗೂ ಪ್ರಜಾಪ್ರಭುತ್ವ ಮತ್ತು ಶಿಕ್ಷಣ ಎಂಬ ಪುಸ್ತಕಗಳಲ್ಲಿ ಜಾನ್ ಡ್ಯೂಯಿ ಅವರು ಈ ಅಂಶದ ಪ್ರಾಮುಖ್ಯತೆ ಬಗ್ಗೆ ಒತ್ತು ನೀಡಿದ್ದಾರೆ ಅಂಥೇಳಿ. ಯಾವುದು? ಶಾಲೆ ಮತ್ತು ಸಮಾಜ, ಪ್ರಜಾಪ್ರಭುತ್ವ ಮತ್ತು ಶಿಕ್ಷಣ ಎಂಬ ತಮ್ಮ ಪುಸ್ತಕಗಳಲ್ಲಿ ಜಾನ್ ಡ್ಯೂಯಿ ಅವರು ಜಾನ್ ಡ್ಯೂಯಿ ಅವರು ಈ ಪ್ರಾಮುಖ್ಯತೆಯ ಬಗ್ಗೆ, ಈ ಅಂಶಗಳ ಪ್ರಾಮುಖ್ಯತೆ ಬಗ್ಗೆ ಒತ್ತು ನೀಡಿದ್ದಾರೆ ಅಂಥೇಳಿ ನಾವು ನೋಡೋದಾದರೆ ಅದಕ್ಕೆ ಸರಿಯಾಗಿದ್ದರೆ ಸರಿಯಾದ ಈ ಕೆಳಗಿನ ಉತ್ತರ ಯಾವುದು ಅಂತಂದರೆ ವ್ಯಕ್ತಿಗಳ ಸಾಮಾಜೀಕರಣ ಅನ್ನುವುದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಆಲೋಚನಾ ವಿಚಾರಗಳ ಮೂಲ ಅಂಶಗಳು ಅಂಥೇಳಿ ನಾವು ನೋಡ್ತೇವೆ. ಆಲೋಚನಾ ವಿಚಾರಗಳ ಮೂಲ ಅಂಶಗಳು ಯಾವುವು ಅಂಥೇಳಿ ನಾವು ನೋಡೋದಾದರೆ ಆಲೋಚನಾ ವಿಚಾರಗಳ ಮೂಲ ಅಂಶಗಳು ಅದು ಸರಿಯಾಗಿದ್ದಿರ್ತಕ್ಕಂಥದ್ದು ಪರಿಕಲ್ಪನೆ, ಸಾಮಾನ್ಯೀಕರಣಗಳು ಮತ್ತು ಪ್ರತಿಬಿಂಬಗಳು ಅನ್ನುವುದು ಸರಿಯಾಗಿದ್ದಿರ್ತಕ್ಕಂಥದ್ದು. ಇದು ಸರಿಯಾದ ಉತ್ತರ ಯಾವುದು ಅಂತಂದರೆ ನಾಲ್ಕರಲ್ಲಿರುವ ಎ ಬಿ ಸಿ ಸರಿಯಾಗಿದ್ದಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಮಕ್ಕಳಲ್ಲಿ ಕಾಲ್ಪನಿಕ ನಿಗಮನ ಆಲೋಚನೆ ವಿಕಸನಗೊಳ್ಳುವ ಅವಧಿ. ಮಗುವಿನಲ್ಲಿ ಕಾಲ್ಪನಿಕತೆ ಮತ್ತು ನಿಗಮನ ಆಲೋಚನಾ ವಿಕಸನೆ ಅದು ವಿಕಾಸಗೊಳ್ತಕ್ಕಂತಹ ಯಾವ ಅವಧಿಯಲ್ಲಿ ವಿಕಸನಗೊಳ್ತದೆ ಅಂತಂದರೆ ಔಪಚಾರಿಕ ಕ್ರಿಯಾ ಅವಧಿಯಲ್ಲಿ ಅದು ವಿಕಸನಗೊಳ್ಳುತ್ತದೆ ಅಂಥೇಳಿ ನಾವು ನೋಡ್ತೀವಿ. ಸರಿಯಾದ ಉತ್ತರ ಆಪ್ಷನ್ ಒಂದು. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ವಿವಿಧ ಸಾಧನಗಳನ್ನು ಬಳಸಿ ಮಾಹಿತಿಯನ್ನು ಸಂಗ್ರಹಿಸಿ ಫಲಿತಾಂಶವನ್ನು ವಿಮರ್ಶಾತ್ಮಕ ವಿಶ್ಲೇಷಿಸಿ. ನೋಡ್ರಿ, ಒಂದು ವಿವಿಧ ಸಾಧನಗಳನ್ನು ಬಳಸಿಕೊಂಡು ಮಾಹಿತಿಯನ್ನು ಸಂಗ್ರಹಿಸುವುದು, ಅನಂತರ ಫಲಿತಾಂಶವನ್ನು ವಿಮರ್ಶಾತ್ಮಕ ವಿಶ್ಲೇಷಣೆ ಮಾಡುವುದು ಮತ್ತು ವಿದ್ಯಾರ್ಥಿಗಳ ಕಲಿಕೆ ಬಗ್ಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಏನಂತೇಳಿ ಕರೀತಾರೆ ಅಂತಂದರೆ ಮೌಲ್ಯಾಂಕನ ಅಂಥೇಳಿ ಕರಿತೀವಿ. ಅಸೆಸ್ಮೆಂಟ್ ಅಂಥೇಳಿ ನಾವು ಕರಿತೀವಿ. ಅದನ್ನು ಅಸೆಸ್ಮೆಂಟ್ ಅಂಥೇಳಿ ಕರಿತೀವಿ. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎರಡರಲ್ಲಿದ್ದಿರ್ತಕ್ಕಂತಹ ಮೌಲ್ಯಾಂಕನ ಅನ್ನುವುದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಕಲಿಕಾ ನ್ಯೂನತೆ ಹೊಂದಿರುವ ಮಕ್ಕಳ ಭಾಷೆಗೆ ಸಂಬಂಧಿಸಿದಂತೆ ಈ ಅಂಶದ ಬಗ್ಗೆ ಹೆಚ್ಚೇನೂ ಸಮಸ್ಯೆ ಹೊಂದಿರುವುದಿಲ್ಲ.
ಕಲಿಕಾ ನ್ಯೂನತೆ ಹೊಂದಿರತಕ್ಕಂತಹ ಮಕ್ಕಳ ಭಾಷೆಗೆ ಸಂಬಂಧಿಸಿದಂತೆ ಈ ಅಂಶದ ಬಗ್ಗೆ ಹೆಚ್ಚೇನು ಸಮಸ್ಯೆ ಹೊಂದಿರುವುದಿಲ್ಲ ಅಂತಂದರೆ ಅದು ಸರಿಯಾದ ಉತ್ತರ ಯಾವುದು ಅಂತಂದರೆ ಧ್ವನಿಶಾಸ್ತ್ರಕ್ಕೆ ಸಂಬಂಧಿಸಿದ ಅಥವಾ ಉಚ್ಚಾರಣೆಗೆ ಸಂಬಂಧಿಸಿದ ವಿಷಯಗಳು ಅನ್ನುವುದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ರಚನಾತ್ಮಕ ತರಗತಿ ಕೋಣೆಗಳಲ್ಲಿ ರಚನಾತ್ಮಕ ತರಗತಿ ಕೋಣೆಗಳಲ್ಲಿ ನೂತನ ಸಂಜ್ಞಾತ್ಮಕ ಸಂರಚನೆಗಳು ನೂತನ ಸಂಜ್ಞಾತ್ಮಕ ಸಂರಚನೆಗಳು ಆವಿರ್ಭವಿಸುವುದರ ಮೂಲಕ ಆಗುವ ಪರಿವರ್ತನೆಯ ಪರಿಣಾಮ ಯಾವುದು ಅಂಥೇಳಿ ನಾವು ನೋಡ್ತೀವಿ. ಅದಕ್ಕೆ ನೂತನ ಅರ್ಥಗ್ರಹಿಕೆಯ ಸೃಷ್ಟಿ ಅನ್ನುವುದು ಸರಿಯಾದ ಉತ್ತರ. ನೂತನ ಅರ್ಥಗ್ರಹಿಕೆಯ ಸೃಷ್ಟಿ ಅನ್ನುವುದು ಸರಿಯಾಗಿದ್ದಿರತಕ್ಕಂತಹ ಉತ್ತರ. ಮುಂದಿನ ಪ್ರಶ್ನೆ, ವೈಗೋಸ್ಕಿಯ ಸಂಜ್ಞಾತ್ಮಕ ತತ್ವದ ಪ್ರಕಾರ ವಿಕಸನವು ಈ ಅಂಶದ ಪರಿವರ್ತನೆಯ ಮೂಲಕ ಉಂಟಾಗುತ್ತದೆ. ವೈಗೋಸ್ಕಿಯ ಸಂಜ್ಞಾನಾತ್ಮಕ ತತ್ವದ ಪ್ರಕಾರ ವಿಕಸನವು ಈ ಅಂಶದ ಪರಿವರ್ತನೆಯ ಮೂಲಕ ಉಂಟಾಗುತ್ತದೆ ಅಂಥೇಳಿ ನೋಡೋದಾದರೆ ಅದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಒಂದರಲ್ಲಿದ್ದಿರ್ತಕ್ಕಂತಹ ಅಂತರ್ ಅನುಕ್ರಿಯಾ ಪ್ರಕ್ರಿಯೆಯಿಂದ ಅಂತಹ ಅನುಕ್ರಿಯಾ ಪ್ರಕ್ರಿಯೆ ಅಂಥೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಕಲಿಕೆ ಎಂದರೆ ಸ್ವಾಧೀನ ಪಡೆದುಕೊಂಡು ಆತಂಕ ಇಳಿಕೆ ಪ್ರಕ್ರಿಯೆ. ಈ ಕಲಿಕೆಯ ಈ ವ್ಯಾಖ್ಯೆಯನ್ನು ನೀಡಿದವರು. ಕಲಿಕೆ ಎಂದರೆ ಕಲಿಕೆ ಎಂದರೆ ಸ್ವಾಧೀನ ಪಡೆದುಕೊಂಡು ಆತಂಕ ಇಳಿಕೆ ಪ್ರಕ್ರಿಯೆ, ಆತಂಕ ಇಳಿಕೆ ಪ್ರಕ್ರಿಯೆ. ಕಲಿಕೆಯ ಈ ವಾಕ್ಯವನ್ನು ನೀಡಿದವರು ಯಾರ ಅಂಥೇಳಿ ನಾವು ನೋಡೋದಾದರೆ ಅದಕ್ಕೆ ಸರಿಯಾಗಿದ್ದಿರ್ತಕ್ಕಂಥ ಉತ್ತರ ಗಾರ್ಡನರ್ ಮರ್ಫಿ ಅನ್ನುವ ಸೈಕಾಲಜಿಸ್ಟ್ ಏನಪ್ಪ ಅಂತಂದರೆ ಈ ವಾಕ್ಯವನ್ನು ಹೇಳಿದಾನ ಅಂಥೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ, ಮಕ್ಕಳ ವಿಕಸನದಲ್ಲಿ ಅತ್ಯಂತ ಪ್ರಮುಖವಾದ ಚಿಹ್ನಾಧಾರಿತ ನಡವಳಿಕೆ ಯಾವುದು ಅಂಥೇಳಿ ನಾವು ನೋಡ್ತೀವಿ. ಮಕ್ಕಳ ವಿಕಸನದಲ್ಲಿ ಅತ್ಯಂತ ಪ್ರಮುಖವಾದ ಚಿಹ್ನಾಧಾರಿತ ನಡವಳಿಕೆ ಯಾವುದು ಅಂಥೇಳಿ ನೋಡಿದಾಗ ಅದಕ್ಕೆ ಸರಿಯಾಗಿದ್ದಿರ್ತಕ್ಕಂಥ ಉತ್ತರ ಸಾಂಕೇತಿಕ ಪ್ರತಿನಿಧಿಸುವಿಕೆ ಅನ್ನುವುದು, ಸಂಕೇತವಾಗಿ ತಿಳಿಸ್ತಕ್ಕಂಥದ್ದು ಅನ್ನೋದು ಅದರ ಸರಿಯಾದ ಉತ್ತರ ಅಂಥೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಪ್ರಶ್ನೆ, ಬಹು ಆಯ್ಕೆಯ ಪ್ರಶ್ನೆಗಳನ್ನು ರಚಿಸುವಾಗ ಕೆಳಕಂಡ ಯಾವ ಅಂಶಗಳನ್ನು ಗಮನದಲ್ಲಿ ಇಡಬೇಕು ಅನ್ನುವುದು ಇದಕ್ಕೆ ಪ್ರಶ್ನೆ ಇದ್ದಿರ್ತಕ್ಕಂಥದ್ದು. ಆಪ್ಷನ್ ಏನು ಕೊಟ್ಟಿದ್ದಾನು ಅಂತಂದರೆ ನೋಡ್ರಿ, ಆಪ್ಷನ್ ನೀಡಿರ್ತಕ್ಕಂಥದ್ದು ಪ್ರಶ್ನೆ ಸಮಂಜಸವಾಗಿರಬೇಕು ಅನ್ನುವುದು ಒಂದನೇ ಆಪ್ಷನ್ನ. ಹೌದು, ಅದು ಸರಿಯಾಗಿದ್ದಿರ್ತಕ್ಕಂಥದ್ದು. ಬಹು ಆಯ್ಕೆಯನ್ನು ನಾವು ಪ್ರಶ್ನೆಗಳನ್ನು ರಚಿಸಬೇಕಾದ್ರೆ ಮೊದಲು ಏನಿರಬೇಕು ಅಂತಂದರೆ ಪ್ರಶ್ನೆ ಅತ್ಯಂತ ಸಮಂಜಸವಾಗಿರಬೇಕು ಮತ್ತು ಪ್ರಶ್ನೆಯು ಹೆಚ್ಚು ಈ ಭೇದಗ್ರಹಣ ಶಕ್ತಿಯನ್ನು ಹೊಂದಿರಬೇಕು ಅಂಥೇಳಿ ನಾವು ನೋಡ್ತೀವಿ. ಅನಂತರ ಪರ್ಯಾಯಗಳು ಏಕರೂಪವಾಗಿರಬೇಕು. ಹೌದು, ಅಂದರೆ ಪರ್ಯಾಯಗಳು ಈಗ ನಾವು ಆಪ್ಷನ್ ಕೊಟ್ಟಿವಿ ಅಂತಂದರೆ ಬಹು ಆಯ್ಕೆಗೆ ಹೆಚ್ಚು ಕಡಿಮೆ ಒಂದನ್ನೊಂದು ಹೋಲುವಂತಿರಬೇಕು, ಅದರಲ್ಲಿ ಒಂದು ಮಾತ್ರ ಸರಿಯಾಗಿರಬೇಕು ಅನ್ನುವುದನ್ನು ನಾವು ನೋಡ್ತೀವಿ. ಬಹಳಷ್ಟು ತದ್ವಿರುದ್ಧವಾಗಿ ಇರಬಾರದು, ಹತ್ತಿರದಲ್ಲಿ ಇರುವಂತೆಯೇ ನಾವು ನೋಡಿಕೊಳ್ಬೇಕು ಅನ್ನೋದು ಅದರ ಅರ್ಥ. ನಾಲ್ಕನೇದು, ಪರ್ಯಾಯಗಳು ವಿವಿಧ ಸ್ವರೂಪ ಹೊಂದಿರಬೇಕು ಅನ್ನುವುದು ಅದು ತಪ್ಪಾಗಿದ್ದಿರ್ತಕ್ಕಂಥದ್ದು. ಹೀಗಾಗಿ ಸರಿಯಾಗಿದ್ದಿರ್ತಕ್ಕಂತಹ ಉತ್ತರ ಆಪ್ಷನ್ ನಾಲ್ಕರಲ್ಲಿದ್ದಿರ್ತಕ್ಕಂತಹ ಡಿ ಎ ಬಿ ಸಿ ಸರಿಯಾಗಿದ್ದಿರ್ತಕ್ಕಂಥವುಗಳು. ಮುಂದಿನ ಪ್ರಶ್ನೆ, ಒಬ್ಬ ವ್ಯಕ್ತಿಯು ಏನೆಲ್ಲ ಆಗಬಹುದಾದ ಸಾಮರ್ಥ್ಯ ಹೊಂದಿದ್ದಾರೋ ಅದೆಲ್ಲ ಆಗುವಂತಹ ಅಪೇಕ್ಷೆ ಮತ್ತು ತನ್ನ ಅಂತಸತ್ವವನ್ನು ಮನಗಾಣುವ ಅವಶ್ಯಕತೆ. ಈ ಪ್ರಶ್ನೆಗೆ ಅಂದರೆ ಒಬ್ಬ ವ್ಯಕ್ತಿ ಏನೆಲ್ಲ ಆಗಬಹುದು ಆಗಬಹುದಾದಂತಹ ಸಾಮರ್ಥ್ಯ ಹೊಂದಿದ್ದಾರೋ ಅದೆಲ್ಲ ಆಗುವಂಥ ಅಪೇಕ್ಷೆ ಮತ್ತು ತನ್ನ ಅಂತಸತ್ವವನ್ನು ಮನಗಾಣುವ ಅವಶ್ಯಕತೆ, ಇದು ಯಾವ ವಿಧಕ್ಕೆ ಸಂಬಂಧಪಟ್ಟಿದೆ ಅಂತೇಳಿ ನಾವು ನೋಡಿದ್ರೆ ಸ್ವಯಥಾರ್ಥೀಕರಣ ಅವಶ್ಯಕತೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಒಬ್ಬ ವ್ಯಕ್ತಿ ತಾನೇ ಅವುಗಳನ್ನು ತನ್ನಲ್ಲಿ ಏನದ ಅಂಥೇಳಿ ಪರಿಕಲ್ಪನೆಯನ್ನು ಹೊಂದಿರತಕ್ಕಂತಹ ವ್ಯವಸ್ಥೆಯನ್ನು ಇದು ಸೂಚಿಸ್ತದೆ. ಇನ್ನು ಈ ನೈತಿಕ ಹಂತದಲ್ಲಿ ಮಗುವಿನ ನೈತಿಕ ತೀರ್ಪು ಇತರರ ಇಚ್ಛೆಗಳು ಹಾಗೂ ಈ ಇಚ್ಛೆಗಳಿಂದ ನಿಯಂತ್ರಿಸಲ್ಪಡುತ್ತದೆ ಅನ್ನುವ ಪ್ರಶ್ನೆ. ಪ್ರಶ್ನೆ ಏನಂದರೆ, ಈ ನೈತಿಕ ಹಂತದಲ್ಲಿ ಈ ನೈತಿಕ ಹಂತದಲ್ಲಿ ಅಂತಂದರೆ ಕೆಳಗಡೆ ನೀಡಲಾಗಿದ್ದಿರ್ತಕ್ಕಂಥ ಹಂತಗಳನ್ನು ನೀಡಿದಾನ. ಪೂರ್ವ ಸಾಂಪ್ರದಾಯಬದ್ಧ ನೈತಿಕತೆ ಹಂತ, ಸಾಂಪ್ರದಾಯಬದ್ಧ ನೈತಿಕತೆ ಹಂತ, ಪೂರ್ವೋತ್ತರ ಸಾಂಪ್ರದಾಯಬದ್ಧ ನೈತಿಕತೆ ಹಂತ, ಮೇಲಿನ ಎಲ್ಲ ಮೂರು ಹಂತಗಳು ಅಂಥೇಳಿ ಕೊಟ್ಟಿದ್ದಾನಲ್ಲ. ಈ ಹಂತಗಳಲ್ಲಿ ಮಗುವಿನ ನೈತಿಕ ಪೂರ್ವ ಇತರರ ಇಚ್ಛೆಗಳು, ಮಗುವಿನ ನೈತಿಕ ಪೂರ್ವ ಇತರರ ಇಚ್ಛೆಗಳು ಹಾಗೂ ಆ ಇಚ್ಛೆಗಳಿಂದ ನಿಯಂತ್ರಿಸಲ್ಪಡುತ್ತವೆ, ಇತರರ ಇಚ್ಛೆಗಳಿಂದ ಇತರ ನಿಯಂತ್ರಿಸಲ್ಪಡುತ್ತವೆ ಅನ್ನುವುದನ್ನು ಕೆಳಗಡೆ ಇರತಕ್ಕಂತಹ ಯಾವ ಆಪ್ಷನ್ ಸರಿಯಾಗಿದೆ ಅಂಥೇಳಿ ನಾವು ನೋಡೋದಾದರೆ ಅದಕ್ಕೆ ಸರಿಯಾದ ಉತ್ತರ ಪೂರ್ವ ಸಾಂಪ್ರದಾಯಬದ್ಧ ನೈತಿಕತೆ ಹಂತ ಅಂಥೇಳಿ ನಾವು ನೋಡ್ತೀವಿ. ಅಂದರೆ ಇದೇನು ತಿಳಿಸ್ತದೆ ಅಂತಂದರೆ ಈ ಹಂತದಲ್ಲಿ, ಈ ವಿಶೇಷವಾಗಿ ನೈತಿಕತೆ ಹಂತದಲ್ಲಿ, ಪೂರ್ವ ಸಾಂಪ್ರದಾಯಬದ್ಧ ನೈತಿಕತೆ ಹಂತದ ಹಂತದಲ್ಲಿ ನಾವೇನು ನೋಡ್ತೀವಿ ಅಂತಂದರೆ ಈ ಮಗುವಿನ ನೈತಿಕ ತೀರ್ಮಾನಗಳು ಮುಖ್ಯವಾಗಿ ಇತರರ ಇಚ್ಛೆಗಳು ಮತ್ತು ನಿಯಮಗಳ ಮತ್ತು ಶಿಕ್ಷೆ ಅಥವಾ ಬಹುಮಾನಗಳಂಥ ಬಾಹ್ಯ ಪರಿಣಾಮದ ನಿಯಂತ್ರಣಕ್ಕಿಸಲ್ಪಡುತ್ತವೆ. ಉದಾಹರಣೆಗಾಗಿ ಹೇಳಬೇಕು ಅಂತಂದರೆ ಇದು ಇದರ ಪರಿಕಲ್ಪನೆಯನ್ನು ಮೊದಲು ಏನಪ್ಪ ಅಂತಂದರೆ ಈ ಲಾರೆನ್ಸ್ ಕೋಲ್ಬರ್ಗ್ ಅಂತಕ್ಕಂಥ ನೈತಿಕ ವಿಕಾಸದ ಹಂತದಲ್ಲಿ ನಾವು ನೋಡ್ತೀವಿ. ಯಾವುದನ್ನು ಪೂರ್ವ ಸಾಂಪ್ರದಾಯಬದ್ಧ ನೈತಿಕ ಹಂತದಲ್ಲಿ ನೈತಿಕ ಹಂತದ ಕುರಿತು ಹೇಳಿರ್ತಕ್ಕಂತಹ ವ್ಯಕ್ತಿ ಅಂತಂದರೆ ಲಾರೆನ್ಸ್ ಕೋಲ್ಬರ್ಗ್.
ಕೋಲ್ಬರ್ಗ್. ಲಾರೆನ್ಸ್ ಕೋಲ್ಬರ್ಗ್ ಅವರು ಏನು ಹೇಳ್ತಾರೆ ಅಂತಂದರೆ, ಅವರ ನೈತಿಕ ವಿಕಾಸದ ಹಂತದಲ್ಲಿ ಪೂರ್ವ ಸಾಂಪ್ರದಾಯಬದ್ಧ ನೈತಿಕತೆ ಹಂತದಲ್ಲಿ ಮಗುವಿನ ನೈತಿಕ ತೀರ್ಮಾನಗಳು ಮುಖ್ಯವಾಗಿ ಇತರರ ಇಚ್ಛೆಗಳು, ನಿಯಮಗಳು ಅಥವಾ ಶಿಕ್ಷೆ ಅಥವಾ ಬಹುಮಾನಗಳಂತಹ ಬಾಹ್ಯ ಪರಿಣಾಮಗಳಿಂದ ನಿಯಂತ್ರಿಸಲ್ಪಟ್ಟಿರ್ತಾವ ಅನ್ನೋದು. ಕೆಲವೊಮ್ಮೆ ಅವರಿಗೆ ಶಿಕ್ಷೆ ನೀಡೋದ್ರ ಮುಖಾಂತರ, ಕೆಲವೊಮ್ಮೆ ಅವರಿಗೆ ಬಹುಮಾನ ನೀಡೋದ್ರ ಮುಖಾಂತರ ನಾವು ಅವುಗಳನ್ನು ನಿಯಂತ್ರಿಸ್ತೀವಿ ಅನ್ನೋದನ್ನು ನಾವು ನೋಡ್ತೀವಿ. ಅವರ ಇಚ್ಛೆಗಳನ್ನು ನಿಯಂತ್ರಿಸ್ತೀವಿ. ಅವರಿಗೆ ಉದಾಹರಣೆಗಾಗಿ ಅವರಿಗೆ ಯಾವುದೇ ಒಂದು ವಿಷಯದಲ್ಲಿ ವಿಶೇಷವಾಗಿ ಏನಪ್ಪ ಅಂತಂದ್ರೆ ಆಸಕ್ತಿ ಇರುವುದಿಲ್ಲ. ನಾವು ಆ ಮಗುವಿಗೆ ಬಹುಮಾನನೋ ಅಥವಾ ಏನಪ್ಪ ಅಂತಂದರೆ ಬೆದರಿಕೆ ಅಥವಾ ಈ ಶಿಕ್ಷೆಯನ್ನು ನೀಡೋದ್ರ ಮುಖಾಂತರ ಅವುಗಳನ್ನು ಮಾಡುವಂತೆ ನಾವು ಏನು ಪ್ರೇರೇಪಣೆ ನೀಡುತ್ತೀವಲ್ಲ, ಅದು ನಾವು ಈ ವಿಶೇಷವಾಗಿ ಪೂರ್ವ ಸಂಪ್ರದಾಯಬದ್ಧ ನೈತಿಕತೆ ಹಂತದಲ್ಲಿ ನೋಡ್ತೀವಿ ಅಂಥೇಳಿ ಹೇಳ್ತಾರೆ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕೆಯ ಬಲಗಳು ಮತ್ತು ದೌರ್ಬಲ್ಯಗಳನ್ನು ಈ ಪರೀಕ್ಷೆಯ ಮೂಲಕ ಉತ್ತಮವಾಗಿ ಪತ್ತೆ ಹಚ್ಚಬಹುದು ಅನ್ನುವುದು. ಇದು ಯಾವುದು ಅಂತಂದರೆ ವಿಶೇಷವಾಗಿ ಇದು ನೈದಾನಿಕ ಪರೀಕ್ಷೆ ಅನ್ನುವುದು ಸರಿಯಾದ ಉತ್ತರ. ಅಂದರೆ ನೈದಾನಿಕ ಪರೀಕ್ಷೆ ಅಂತೇಳಿ ನಾವು ಯಾವುದನ್ನು ಕರಿತೀವಿ? ಈಗ ವಿದ್ಯಾರ್ಥಿಗಳು ಒಂದು ನಿರ್ದಿಷ್ಟ ವಿಷಯದಲ್ಲಿ ಎಲ್ಲಿ ದುರ್ಬಲರಾಗಿದ್ದಾರೆ ಅಥವಾ ಯಾವ ವಿಷಯಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ ಎಂಬುದನ್ನು ಕಂಡುಹಿಡಲಿಕ್ಕೆ ನಾವೇನು ಒಂದು ನಡೆಸ್ತೀವಲ್ಲ ಅಥವಾ ನಾವು ಯಾವುದೊಂದು ಪರೀಕ್ಷೆ ತೆಗೆದುಕೊಳ್ತೀವಲ್ಲ, ಆ ಒಂದು ರೀತಿಯ ಮೌಲ್ಯಮಾಪನವನ್ನು ನಾವೇನಂತ ಕರಿತೀವಿ ಅಂತಂದರೆ ನೈದಾನಿಕ ಪರೀಕ್ಷೆ ಅಂತ ಕರಿತೀವಿ. ವಿಶೇಷವಾಗಿ ನಾವು ಒಂದು ವರ್ಗದ ನಂತರ ಮಗು ಯಾವ ಯಾವ ವಿಷಯಗಳಲ್ಲಿ ಯಾವ ಯಾವ ಹಂತಗಳ ಮಗುವಿಗೆ ತೊಂದರೆ ಆಗ್ತಾಯಿದೆ ಅನ್ನೋದನ್ನು ನೋಡಿಕೊಳ್ಳಿಕ್ಕೆ ನೈದಾನಿಕ ಪರೀಕ್ಷೆಗಳ ಮುಖಾಂತರ ನಾವು ನೋಡ್ಕೊಳ್ತೀವಿ. ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಈ ಗಣಿತ ವಿಷಯದಲ್ಲಿ ಒಬ್ಬ ವಿದ್ಯಾರ್ಥಿ ಭಿನ್ನರಾಶಿಗಳನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಕಷ್ಟಪಡ್ತಾ ಇದ್ದರೆ ನೈದಾನಿಕ ಪರೀಕ್ಷೆ ಮೂಲಕ ಆ ನಿರ್ದಿಷ್ಟ ಕೌಶಲದ ಕೊರತೆಯನ್ನು ನಾವು ಪತ್ತೆ ಹಚ್ಚಲಿಕ್ಕೆ ಸಹಾಯಕ ಆಗ್ತದೆ. ಇಲ್ಲ ಅಂತಂದರೆ ಈಗ ಒಂದು ಕನ್ನಡ ವ್ಯಾಕರಣ ವಿಷಯವನ್ನು ನಾವು ಹೇಳ್ತಾ ಇದ್ದೀವಿ ಅಂತಂದರೆ, ಕನ್ನಡ ವ್ಯಾಕರಣ ವಿಷಯದಲ್ಲಿ ಯಾವ ಅಂಶ ಮಗುವಿಗೆ ಬರ್ತಾ ಇಲ್ಲ, ಯಾವ ವಿಷಯವನ್ನು ಮಗುವಿಗೆ ಕಷ್ಟ ಆಗ್ತಾ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಈ ನೈದಾನಿಕ ಪರೀಕ್ಷೆಗಳು ಸಹಾಯಕ ಆಗ್ತಾವೆ. ನೀವು ಈಗ ಸೋಷಿಯಲ್ ಅಥವಾ ಸಮಾಜ ವಿಜ್ಞಾನವನ್ನು ನೀವು ತೆಗೆದುಕೊಂಡ್ರಿ ಅಂತಂದರೆ, ಮಗು ಈಗ ಉದಾಹರಣೆಗೆ ಒಂದು ಭೂಗೋಳಶಾಸ್ತ್ರ ಅಂತಕ್ಕಂಥ ತೆಗೆದುಕೊಂಡಾಗ ಮಗು ಯಾವ ಪ್ರದೇಶವನ್ನು ಗುರುತಿಸಲಿಕ್ಕೆ ಕಷ್ಟವಾಗ್ತಾ ಇದೆ ಅನ್ನೋದನ್ನು, ಅಥವಾ ನಕ್ಷೆ ಬಿಡಿಸೋದ್ರಲ್ಲಿದೆಯೋ ಅಥವಾ ಯಾವ ವಿಷಯವನ್ನು ಅರ್ಥ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅನ್ನೋದನ್ನು ಇದು ಏನಪ್ಪ ತಿಳಿಲಿಕ್ಕೆ ಸಹಕಾರಿ ಆಗ್ತದೆ ಅಂಥೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಗುಂಪು ಬಹುವಿಧ ಬುದ್ಧಿಶಕ್ತಿಯ ವಿಧಗಳಾಗಿವೆ ಅಂಥೇಳಿ ನೋಡೋದಾದರೆ, ಕೆಳಗಿನ ಯಾವ ಗುಂಪು ಬಹುವಿಧ ಬುದ್ಧಿಶಕ್ತಿಯ ವಿಧಗಳಾಗಿದೆ? ಬಹುವಿಧ ಬುದ್ಧಿಶಕ್ತಿಯ ವಿಧಗಳು ಅಂಥೇಳಿ ಅಂದರೆ ಬಹುವಿಧದ ಬುದ್ಧಿಶಕ್ತಿಯ ವಿಧಗಳು ಅಂಥೇಳಿ ನಾವು ನೋಡ್ತೀವಿ. ಅದು ಸರಿಯಾಗಿದ್ದಿರ್ತಕ್ಕಂಥದ್ದು ಅಂತಂದರೆ ಅವಕಾಶ ಸಂಗೀತ ಸ್ನಾಯು ಸಂವೇದನೆ ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಆಟಗಳ ನಿಯಮಗಳು ಹಾಗೂ ನಡವಳಿಕೆಗಳನ್ನು ಮಕ್ಕಳು ಪರಿಣಾಮಕಾರಿಯಾಗಿ ಇದರಿಂದ ಕಲಿಯುತ್ತಾರೆ ಅಂತಂದರೆ ಅದು ಆಟಗಳ ನಿಯಮಗಳು ಹಾಗೂ ನಡವಳಿಕೆಗಳನ್ನು ಮಕ್ಕಳು ಪರಿಣಾಮಕಾರಿಯಾಗಿ ಇವರಿಂದ ಕಲಿಯುತ್ತಾರೆ ಅನ್ನುವುದಾದರೆ ಅದು ಸರಿಯಾದ ಉತ್ತರ ಸಮವಯಸ್ಕರಿಂದ, ಅವರ ಸ್ನೇಹಿತರಿಂದ, ಅವರ ಸಮವಯಸ್ಕ ಸ್ನೇಹಿತರಿಂದ ಅಥವಾ ಸಮವಯಸ್ಕರಿಂದ ಅಂತೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಮಗುವಿನ ವಿಕಸನದ ಮೇಲೆ ಪರಿಣಾಮ ಬೀರುವ ನಿರ್ದಿಷ್ಟ ವಿಕಸನಾತ್ಮಕ ಅಸ್ವಸ್ಥತೆ ಯಾವುದು ಅಂತಂದರೆ ಅದಕ್ಕೆ ಸರಿಯಾದ ಉತ್ತರ ಅವಧಾನ ಕೊರತೆ, ಅತಿಶಯ ಕ್ರಿಯಾಶೀಲತೆಯ ಅಸ್ವಸ್ಥತೆ ಅಂಥೇಳಿ ನಾವು ನೋಡ್ತೀವಿ. ಇನ್ನು ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಮುಂದಿನ ಪ್ರಶ್ನೆ ನಾವು ಈ ರೀತಿಯಾಗಿ ನೋಡ್ತೀವಿ. ಕಾಲಾವಧಿ ಅಥವಾ ಸ್ಥಳಕ್ಕೆ ಸಂಬಂಧಿಸಿದಂತೆ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಅಂಶಗಳು ಒಂದಕ್ಕೊಂದು ಸಂಯೋಜನೆಗೊಂಡಿದ್ದರೆ ಒಂದು ಅಂಶದ ಸ್ಮರಿಸಿಕೊಳ್ಳುವಿಕೆ ಇನ್ನೊಂದು ಅಂಶವನ್ನು ಸ್ಮರಿಸಿಕೊಳ್ಳಲು ಅನುಕೂಲಿಸುತ್ತದೆ. ಇದು ಇದು ಅಂದರೆ ಹೇಗೆ ಅಂತಂದರೆ ನಾವು ಯಾವುದಾದ್ರೂ ಒಂದು ಸ್ಥಳಕ್ಕೆ ಸಂಬಂಧಪಟ್ಟಂಗೋ ಅಥವಾ ಯಾವುದಾದ್ರೂ ಒಂದು ಕಾಲಾವಧಿಗೆ ಸಂಬಂಧಪಟ್ಟಂಗೆ ನಾವು ವಿಚಾರ ಮಾಡುವಾಗ ಅದಕ್ಕಿಂತ ಹೆಚ್ಚು ಅಂಶಗಳು ಒಂದಕ್ಕೊಂದು ಸಮಂಜಸಗೊಳ್ತಾವೆ. ಅದರ ಜೊತೆಗೆ ಇನ್ನೊಂದು ಅಂಶಗಳು ನಮಗೆ ನೆನಪಿಗೆ ಬರಲಿಕ್ಕೆ ಅಥವಾ ಸ್ಮರಣೆಗೆ ಬರಲಿಕ್ಕೆ ಅಂಶ ಅಂಶಗಳೇನು ಮಾಡ್ತಾವೆ ಸಹಕಾರಿ ಆಗ್ತಾವೆ. ಅಂತಹ ಅಂಶವನ್ನು ನಾವು ಈ ಕೆಳಗಿನ ಯಾವ ನಿಯಮದ ಪ್ರಕಾರ ಅಥವಾ ಯಾವ ನಿಯಮ ಅಂಥೇಳಿ ಅದನ್ನು ಪರಿಗಣಿಸ್ತೀವಿ ಅಂತಂದಾಗ ಸಮೀಪಸ್ಥತೆಯ ನಿಯಮ ಅಂಥೇಳಿ ಕರಿತೀವಿ. ಸಮೀಪಸ್ಥತೆಯ ನಿಯಮ ಅಂದರೆ ಇದೇನು ಸಮೀಪಸ್ಥತೆಯ ನಿಯಮ ಅಂತಂದರೆ ನೋಡ್ರಿ, ಒಂದು ಅಂಶವನ್ನು ನೆನಪಿಸಿಕೊಂಡಾಗ ಅದರ ಸಮೀಪದಲ್ಲಿ ಸಂಭವಿಸಿದ ಇನ್ನೊಂದು ಅಂಶ ನೆನಪಿಗೆ ಬರ್ತದೆ. ಇದನ್ನೇ ನಾವು ಏನಂತ ಕರಿತೀವಿ ಅಂತಂದರೆ ಈ ಸಮೀಪಸ್ಥತೆಯ ನಿಯಮ ಅಂಥೇಳಿ ಕರಿತೀವಿ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಕೆಳಗಿನ ಕಾರ್ಯವನ್ನು ನಿರ್ವಹಿಸಲು ಒಬ್ಬ ವ್ಯಕ್ತಿಯು ಹೊಂದಿರುವ ಸಾಮರ್ಥ್ಯಕ್ಕೆ ಅನುಪಾತಕ್ಕನುಗುಣವಾಗಿ ಅವನ ಬುದ್ಧಿಶಕ್ತಿ ಇರುತ್ತದೆ. ಒಂದು ಕಾರ್ಯವನ್ನು ಅಥವಾ ಈ ಕೆಳಗಿನ ಕಾರ್ಯವನ್ನು ನಿರ್ವಹಿಸಲು ಒಬ್ಬ ವ್ಯಕ್ತಿ ಹೊಂದಿರುವ ಸಾಮರ್ಥ್ಯಕ್ಕೆ ಅನುಪಾತಕ್ಕನುಗುಣವಾಗಿ ಸಾಮರ್ಥ್ಯಕ್ಕೆ ಅನುಪಾತಕ್ಕನುಗುಣವಾಗಿ ಅವನ ಬುದ್ಧಿಶಕ್ತಿ ಅವನ ಬುದ್ಧಿಶಕ್ತಿ ಅಮೂರ್ತ ಆಲೋಚನೆ ಅನ್ನುವುದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಇತರರೊಂದಿಗೆ ಸಂಪರ್ಕಕ್ಕೆ ಬರುವ ಒಬ್ಬ ನಿರ್ದಿಷ್ಟ ವ್ಯಕ್ತಿಯ ವರ್ತನೆಯಲ್ಲಿ ಆಗುವ ಮಾರ್ಪಾಟಿನ ಪ್ರಕ್ರಿಯೆಯನ್ನು ಹೀಗೆನ್ನುತ್ತಾರೆ ಅಂತಂದರೆ ಇತರರೊಂದಿಗೆ ಸಂಪರ್ಕಕ್ಕೆ ಬರುವ ಒಬ್ಬ ನಿರ್ದಿಷ್ಟ ವ್ಯಕ್ತಿಯ ವರ್ತನೆಯಲ್ಲಿ ಆಗುವ ಮಾರ್ಪಾಟಿನ ಪ್ರಕ್ರಿಯೆಯನ್ನು ಹೀಗೆನ್ನುತ್ತಾರೆ. ಇದು ಸರಿಯಾದ ಉತ್ತರ ಸಾಮಾಜೀಕರಣ ಅನ್ನುವುದು. ಇದರ ಸಂಪರ್ಕಕ್ಕೆ ಬರುವುದರಿಂದ ಒಬ್ಬ ವ್ಯಕ್ತಿ ಅಥವಾ ಒಂದು ಒಬ್ಬ ನಿರ್ದಿಷ್ಟ ವ್ಯಕ್ತಿ ವರ್ತನೆಯಲ್ಲಿ ಅನೇಕ ಮಾರ್ಪಾಡುಗಳಾಗ್ತವೆ. ಅದು ಯಾವುದರಿಂದ ಅಂತಂದರೆ ಸಾಮಾಜೀಕರಣದಿಂದ ಅನ್ನುವುದು ಸರಿಯಾದ ಉತ್ತರ. I O W A School of American Educational Psychologist ಸಂಸ್ಥೆಯು ನಡೆಸಿದ ಅಧ್ಯಯನದ ಪ್ರಕಾರ, ಯಾವ ಸಂಸ್ಥೆ ರೀ ಅದು? I O W A School of American Educational Psychologist ಸಂಸ್ಥೆ. ಈ ಸಂಸ್ಥೆ ನಡೆಸಿದ್ದಿರ್ತಕ್ಕಂತಹ ಅಧ್ಯಯನದ ಪ್ರಕಾರ ಒಬ್ಬರ ಜೀವನದ ವಿನ್ಯಾಸಗಳನ್ನು ರೂಪಿಸುವಲ್ಲಿ ನಿರ್ಧಾರಿತ ಪಾತ್ರವನ್ನು ವಹಿಸುವ ಅಂಶಗಳೆಂದರೆ ಯಾವುದು ಅಂಥೇಳಿ ನಾವು ನೋಡ್ತೀವಿ. ಒಬ್ಬರ ಜೀವನದಲ್ಲಿ ನಾವು ಎಲ್ಲ ಸೈಕಾಲಜಿಸ್ಟರು ಒಪ್ಪುವಂತಹ ಒಂದು ವಿಷಯ ಯಾವುದು ಅಂತಂದರೆ ಅದು ಅನುವಂಶತೆ ಮತ್ತು ಪರಿಸರ ಅನ್ನುವುದು ಸರಿಯಾದ ಉತ್ತರ. ಒಬ್ಬ ವ್ಯಕ್ತಿ ಕೆಲವೊಮ್ಮೆ ಆತನ ತಂದೆ ತಾಯಿಯಿಂದ ಪ್ರಭಾವಿತಕ್ಕೊಳಗಾಗಿ ಆತನ ಜೀವನದಲ್ಲಿ ಏನಪ್ಪ ಅಂತಂದರೆ ವಿನ್ಯಾಸದಲ್ಲಿ ರೂಪಿಸ ರೂಪುಗೊಳ್ತದೆ. ಇಲ್ಲ ತಾನು ವಾಸವಾಗಿದ್ದಿರ್ತಕ್ಕಂತಹ ಪರಿಸರದ ಪ್ರಭಾವದಿಂದ ಆ ವ್ಯಕ್ತಿ ಬದಲಾವಣೆ ಆಗುವುದನ್ನು ನಾವು ನೋಡ್ತೀವಿ. ಹೀಗಾಗಿ ಅನುವಂಶತೆ ಮತ್ತು ಪರಿಸರ ಸರಿಯಾದ ಉತ್ತರ ಅಂಥೇಳಿ. ಮುಂದಿನ ಪ್ರಶ್ನೆ, ಅದುಮಿಟ್ಟ ಭಾವನೆಗಳನ್ನು ಹೊರಹಾಕುವುದು ಅವಶ್ಯಕವಾಗಿರುವುದು. ಅದುಮಿಟ್ಟ ಭಾವನೆಗಳನ್ನು ಹೊರಹಾಕುವುದು ಅವಶ್ಯಕವಾಗಿರುವುದು, ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಜೀವಿಯ ಸ್ವಾಸ್ಥ್ಯಕ್ಕಾಗಿ ಅಂಥೇಳಿ ನಾವು ನೋಡ್ತೀವಿ. ಜೀವಿಯ ಸ್ವಾಸ್ಥ್ಯಕ್ಕಾಗಿ ಅನ್ನುವುದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಮಾದರಿಯನ್ನು ಪ್ರಸ್ತುತಪಡಿಸಿದ ನಂತರ ವಿದ್ಯಾರ್ಥಿಗಳು ತಮ್ಮ ಕ್ರಿಯೆಗಳಲ್ಲಿ ಹೆಚ್ಚು ಸ್ವತಂತ್ರರಾಗುತ್ತಾ ಹೋದಂತೆ ಕ್ರಮೇಣವಾಗಿ ಹಿಂಪಡೆದುಕೊಳ್ಳುವ ತಾತ್ಕಾಲಿಕ ಮಾರ್ಗದರ್ಶನದ ರೂಪವನ್ನು ಹೀಗೆಂದು ಕರೆಯುತ್ತಾರೆ. ಮಾದರಿಯನ್ನು ಪ್ರಸ್ತುತಪಡಿಸಿದ ನಂತರ ವಿದ್ಯಾರ್ಥಿಗಳು ತಮ್ಮ, ನೋಡ್ರಿ, ಮಾದರಿಯನ್ನು ಪ್ರಸ್ತುತಪಡಿಸ್ತಾರೆ, ಒಂದು ಮಾಡೆಲನ್ನು ಏನಪ್ಪ ಅಂತಂದರೆ ಅದನ್ನು ಪ್ರಸ್ತುತಪಡಿಸಿದ ನಂತರ ವಿದ್ಯಾರ್ಥಿಗಳು ತಮ್ಮ ಕ್ರಿಯೆಯಲ್ಲಿ ಹೆಚ್ಚು ಸ್ವತಂತ್ರರಾಗುತ್ತಾರೆ. ತಾವು ಮಾಡಿರ್ತಕ್ಕಂತಹ, ಯಾಕಂದರೆ ಅವರೇ ಮಾಡೆಲನ್ನು ಸಿದ್ಧಪಡಿಸಿರ್ತಾರೆ, ಆ ಕ್ರಿಯೆಯಲ್ಲಿ ಹೆಚ್ಚು ಸ್ವತಂತ್ರ ಆಗುತ್ತಾ ಹೋದಂತೆ ಕ್ರಮೇಣವಾಗಿ ಹಿಂಪಡೆದುಕೊಳ್ಳುವ ತಾತ್ಕಾಲಿಕ ಮಾರ್ಗದರ್ಶನ ರೂಪವನ್ನು ಏನಂಥೇಳಿ ಕರಿತೀವಿ ಅಂಥೇಳಿ ನಾವು ನೋಡೋದಾದರೆ ಅದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಚೌಕಟ್ಟು ಅನ್ನೋದು ಸರಿಯಾದ ಉತ್ತರ. ಸ್ಕ್ಯಾಫೋಲ್ಡಿಂಗ್ ಅಂತೇಳಿ ಕರಿತೀವಿ, ಸ್ಕಾಫೋಲ್ಡಿಂಗ್ ಅಂಥೇಳಿ ಕರಿತೀವಿ. ಇದು ಲೇವ್ ವಿಗಾಟ್ಸ್ಕಿ ಅಂತಕ್ಕಂತಹ ವ್ಯಕ್ತಿಯವರಿಂದ ಇದನ್ನಾಯಿತು. ಅವ್ರು ಏನು ಹೇಳ್ತಾರೆ ಅಂತಂದರೆ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತದ ಪ್ರಮುಖ ಪರಿಕಲ್ಪನೆಯೇ ಈ ಚೌಕಟ್ಟು ಅಂಥೇಳಿ ನಾವು ನೋಡ್ತೀವಿ. ಇದರಲ್ಲಿ ತಾತ್ಕಾಲಿಕವಾಗಿದ್ದಿರ್ತಕ್ಕಂತಹ ಒಂದು ಅಂಶ ಸಿಗ್ತದೆ. ಉದಾಹರಣೆಗಾಗಿ ನೋಡ್ರಿ, ಒಂದು ಮಗುವಿಗೆ ಕಲಿಕೆಯಲ್ಲಿ ಹಿಂದೆ ಬಿದ್ದಾಗ ಆ ಮಗುವಿಗೆ ಸ್ಕಾಫೋಲ್ಡಿಂಗ್ ತತ್ವದ ಪ್ರಕಾರ ಯಾವ ಅಂಶ ಬರುವುದಿಲ್ಲೋ ತಾತ್ಕಾಲಿಕ ಬೆಂಬಲ ಬೇಕಾಗಿದ್ದಿರ್ತದೆ. ಕೆಲವೊಮ್ಮೆ ಶಿಕ್ಷಕರ ತಾತ್ಕಾಲಿಕ ಬೆಂಬಲ ನೀಡಿರ್ತಾರೆ, ಇಲ್ಲ ತನ್ನ ನುರಿತ ಸಹವರ್ತಿಗಳೇ, ಅಂದರೆ ಬುದ್ಧಿವಂತ ಸಹವರ್ತಿಗಳಿಂದಲೇ ಆತ ತನಗೆ ಯಾವ ಕಲಿಕೆ ಯಾವುದು ಸಮಸ್ಯೆ ಆಗಿರ್ತದೋ ಅದನ್ನು ಸರಿಪಡಿಸ್ಕೊಳ್ತಕ್ಕಂಥ ಕೆಲಸ ಮಾಡ್ತಾನೆ. ನಾವು ಕಾಲಾಂತರದಲ್ಲಿ ಏನಾಗ್ತದೆ ಅಂತಂದರೆ ಅದು ಆತನಿಗೆ ಬಂದ ನಂತರದಲ್ಲಿ ಅದನ್ನು ಅದೇನು ಬೆಂಬಲ ಅಂತಕ್ಕಂಥದ್ದು ಹಿಂದೆ ಪಡಲಾಗ್ತದೆ ಅನ್ನೋದನ್ನು ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ, ಟೋರೆನ್ಸ್ರವರ ಪ್ರಕಾರ ಸೃಜನಶೀಲ ಆಲೋಚನೆಯನ್ನು ಉದ್ದೀಪನಗೊಳಿಸುವ ತತ್ವಗಳಲ್ಲಿ ಒಂದು ಅಂತೇಳಿ. ಟೋರೆನ್ಸ್ರವರ ಪ್ರಕಾರ ಸೃಜನಶೀಲ, ಯಾರ ಪ್ರಕಾರ? ಟೋರೆನ್ಸ್ರವರ ಪ್ರಕಾರ ಸೃಜನಶೀಲ ಆಲೋಚನೆಯನ್ನು ಉದ್ದೀಪನಗೊಳಿಸುವ ತತ್ವಗಳಲ್ಲಿ ಒಂದು ಅನ್ನೋದನ್ನು ನಾವು ನೋಡ್ತೀವಿ. ಅದಕ್ಕೆ ಸರಿಯಾಗಿದ್ದಿರ್ತಕ್ಕಂಥ ಉತ್ತರ ಊಹಾತ್ಮಕ ಅಸಾಧಾರಣ ಆಲೋಚನೆಗಳನ್ನು ಗೌರವಿಸುವುದು. ಊಹಾತ್ಮಕ ಅಸಾಧಾರಣ ಆಲೋಚನೆಗಳನ್ನು ಗೌರವಿಸುವುದು ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಹಾಗೂ ಕಡೆಯ ಪ್ರಶ್ನೆ ಈ ರೀತಿಯಾಗಿದೆ. ಜೆರೋಮ್ ಬ್ರೂನರ್ ಅವರ ಪ್ರಕಾರ ಮಕ್ಕಳಲ್ಲಿನ ಕಲಿಕಾ ಪ್ರಕ್ರಿಯೆಯು ಕ್ರಮಾನುಗತವಾಗಿ ಈ ಮೂರು ಹಂತಗಳನ್ನು ಅನುಸರಿಸುತ್ತದೆ. ಜೆರೋಮ್ ಬ್ರೂನರ್ ಅವರ ಪ್ರಕಾರ ಕಲ್ ಮಕ್ಕಳಲ್ಲಿನ ಕಲಿಕಾ ಪ್ರಕ್ರಿಯೆಯು ಕ್ರಮಾನುಗತವಾಗಿ ಈ ಮೂರು ಹಂತಗಳನ್ನು ಅನುಸರಿಸುತ್ತದೆ ಅನ್ನುವುದು. ಅದಕ್ಕೆ ಸರಿಯಾದ ಉತ್ತರ ಚಟುವಟಿಕೆ ಆಧಾರಿತ ಬಿಂಬ ಮತ್ತು ಸಾಂಕೇತ ತತ್ವ ಅಥವಾ ಹಂತ ಅಂತೇಳಿ ನಾವು ನೋಡ್ತೀವಿ. ಅಂದರೆ ಏನಿದು ಚಟುವಟಿಕೆ ಆಧಾರಿತ ಅಂತಂದರೆ ಮಗು ಕೆಲವೊಂದು ಕಲಿಕೆಯನ್ನು ದೈಹಿಕ ಕ್ರೀಡೆಗಳ ಅಥವಾ ಕ್ರಿಯೆಗಳ ಮೂಲಕ ಕಲಿಯುತ್ತದೆ. ಚಟುವಟಿಕೆ ಆಧಾರಿತ ಅಂತಂದರೆ ದೈಹಿಕ ಕ್ರಿಯೆಗಳ ಮುಖಾಂತರ ಕೆಲವೊಂದು ಚಟುವಟಿಕೆ ಅಥವಾ ಕೆಲವೊಂದು ಶಿಕ್ಷಣವನ್ನು ಕಲಿತಕ್ಕಂಥ ಅಥವಾ ಕೆಲವೊಂದು ಕಲಿಕೆಯನ್ನು ಕಲಿತಕ್ಕಂಥದ್ದು. ಎರಡನೇದು ಬಿಂಬ ಆಧಾರಿತ ಅಂತಂದರೆ ವಿಶೇಷವಾಗಿ ಈ ದೃಶ್ಯ ಚಿತ್ರಗಳ ಮೂಲಕ ಬಿಂಬ ಆಧಾರಿತವಾಗಿ ದೃಶ್ಯಗಳನ್ನು ನೋಡೋದ್ರ ಮುಖಾಂತರ ಮಗು ಕಲೀತದೆ. ಇನ್ನು ಸಾಂಕೇತಿಕವಾಗಿ ಅಂತಂದರೆ ಭಾಷೆ, ಚಿಹ್ನೆ, ಅಮೂರ್ತ ಪರಿಕಲ್ಪನೆಗಳು ಅಂಥೇಳಿ ಏನು ಬರ್ತಲ್ಲ ಅವುಗಳಿಂದ ಕಲಿತಕ್ಕಂಥದ್ದು. ಇದರಿಂದಾಗಿ ಈ ಜೆರೋಮ್ ಬ್ರೂನರ್ ಅವರು ಬ್ರೂನರ್ ಅವರ ಪ್ರಕಾರ ಮಕ್ಕಳನ್ನ ಕಲಿಕಾ ಪ್ರಕ್ರಿಯೆಯನ್ನು ನಾವು ಕ್ರಮಾನುಗತವಾಗಿ ಮೂರು ಹಂತಗಳಲ್ಲಿ ನೋಡ್ತೀವಿ ಅನ್ನೋದು ಚಟುವಟಿಕೆ ಆಧಾರಿತ, ಬಿಂಬ, ಸಾಂಕೇತಿಕ ಅಂತಕ್ಕಂಥದ್ದು. ಇಷ್ಟು ಅತ್ಯಂತ ಈ ಟಿ ಇ ಟಿ ಪರೀಕ್ಷೆಗೆ ಹಾಗೂ ಪ್ರಾಥಮಿಕ, ಪ್ರೌಢ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ನೇಮಕವಾಗಲಿಕ್ಕೆ ಅತ್ಯಂತ ಉಪಯುಕ್ತವಾಗಿದ್ದಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಅಂತಂದರೆ ಸೈಕಾಲಜಿಗಳಲ್ಲಿ ನಾವು ನೋಡ್ತೀವಿ. ಇವು ಅತ್ಯಂತ ಪರಿಣಾಮಕಾರಿಯಾಗಿ ಉಪಯೋಗ ಆಗ್ತವೆ ಅಂತಕ್ಕಂತಹ ಭರವಸೆಯನ್ನು ನೀಡ್ತಾ, ಇಲ್ಲಿಯವರೆಗೆ ಅಷ್ಟು ಪೂರ್ಣವಾಗಿ ವಿಡಿಯೋಗಳನ್ನು ವೀಕ್ಷಣೆ ಮಾಡಿರತಕ್ಕಂತಹ ಎಲ್ಲ ನನ್ನ ಆತ್ಮೀಯ ಸ್ಪರ್ಧಾ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ, ಜೊತೆಗೆ ಇಷ್ಟವಾದರೆ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿರಿ.
ಆ, ಸಾಧ್ಯವಾದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತು ಮುಂದಿನ ಇನ್ನೊಂದು ಏನಪ್ಪ ಅಂತಂದರೆ ಪ್ರಶ್ನೆ ಪತ್ರಿಕೆಯೊಂದಿಗೆ ಭೇಟಿಯಾಗೋಣ. ಜೊತೆಗೆ ನಿಮ್ಮ ತಯಾರಿ ಅತ್ಯುತ್ತ ಆ, ಉತ್ತಮವಾಗಿ ನಡೀಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.